ಇರುವಂಥ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂಥ ಕಡ್ಡಾಯ ಕನ್ನಡ ಪರೀಕ್ಷೆ ಮತ್ತು ಸಾಮಾನ್ಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂಥ ವ್ಯಾಕರಣದ ಬಗ್ಗೆ, ಗ್ರಾಮರ್ ಬಗ್ಗೆ ಅಂತ ನಾವು ಈ ಈ ಒಂದು ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ಸಂಧಿ ಪರಿಚಯ, ಸಂಧಿಗಳನ್ನು ಯಾವ ರೀತಿ, ಸಂಧಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಸಂಧಿ ಪರಿಚಯ ಸಂಧಿ ಪರಿಚಯ ನಾವು ಮಾತನಾಡುವಾಗ ಕೆಲವು ಶಬ್ದಗಳನ್ನು ಬಿಡಿ ಬಿಡಿಯಾಗಿ ಹೇಳುವುದಿಲ್ಲ. ಅವನ್ನು ಅವನು ಪ್ಲಸ್ ಅಲ್ಲಿ ಎಂಬ ಎರಡೂ ಶಬ್ದಗಳನ್ನು ಕೂಡಿಸಿ ಅವನಲ್ಲಿ ಎಂದು ಹೇಳುತ್ತೇವೆ. ಅವನು ಪ್ಲಸ್ ಅಲ್ಲಿ ಎಂಬ ಎರಡು ಶಬ್ದಗಳನ್ನು ಕೂಡಿಸಿ ಅವನಲ್ಲಿ ಎಂದು ಹೇಳುತ್ತವೆ ಹೇಳುತ್ತೇವೆ ಅಂದರೆ ಅವುಗಳನ್ನು ಕೂಡಿಸಿಯೇ ಹೇಳುತ್ತೇವೆ. ಇವುಗಳನ್ನು ನಾವು ಸಂಧಿ ಕಾರ್ಯ ಅಂತ ಕರಿತೀವಿ. ಉದಾಹರಣೆಗೆ ಆಡು ಪ್ಲಸ್ ಇಸು ಆಡಿಸು ಅಂಥೇಳಿ ಎರಡೂ ಶಬ್ದಗಳನ್ನು ಕೂಡಿಸಿ ಹೇಳುವುದನ್ನೇ ನಾವು ಸಂಧಿ ಕಾರ್ಯ ಅಂತ ಕರಿತೀವಿ. ಮರ ಪ್ಲಸ್ ಅನ್ನು ಮರವನ್ನು, ದೇವರು ಪ್ಲಸ್ ಈಗೆ ದೇವರಿಗೆ, ಮಳೆ ಪ್ಲಸ್ ಕಾಲ ಮಳೆಗಾಲ. ಈ ರೀತಿ ಅಂತಂದ್ರೆ ಎರಡೂ ಪದಗಳನ್ನು ಕೂಡಿಸಿ ಹೇಳುವುದನ್ನು ನಾವು ಅಂತಂದ್ರೆ ಕೂಡಿಸಿ ಹೇಳುತ್ತೇವೆ. ಇಲ್ಲಿ ಇದನ್ನು ನಾವು ಸಂಧಿ ಪರಿಚಯ ಅಂತ ಕರಿತೀವಿ, ನಾವು ಸಂಧಿ ಕಾರ್ಯ ಅಂತ ಕರಿತೀವಿ. ನಾವು ಎರಡೂ ಪದಗಳನ್ನು ಸೇರಿಸಿ ಹೇಳುವುದನ್ನು. ಹೀಗೆ ಹೀಗೆ ಎರಡೂ ಅಕ್ಷರಗಳು ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರಿಸು ಸೇರುವುದಕ್ಕೆ ಸಂಧಿ ಎಂದು ಕರೆಯಲಾಗ್ತದೆ. ಎರಡು ಶಬ್ದಗಳು ಆಡು ಪ್ಲಸ್ ಈಸು ಆಡಿಸು ಅಂತೇಳಿ ಈ ರೀತಿ ಎರಡು ಶಬ್ದಗಳು ಎರಡು ಅಕ್ಷರಗಳು ಯಾವ ಕಾಲ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರು ಸೇರುವುದಕ್ಕೆ ಸಂಧಿ ಕಾರ್ಯ ಅಂತ ಕರಿತೀವಿ ನಾವು, ಸಂಧಿ ಅಂತೇಳಿ ಕರೆಯಲಾಗ್ತದೆ. ಪದ ಪ್ಲಸ್ ಪದ, ಪದ ಪದ ಸೇರಿಕೊಂಡು ಎರಡು ಅಕ್ಷರಗಳು ಎರಡು ಪದಗಳು ಸೇರಿಕೊಂಡು ಸಂಧಿ ರೂಪ ಆಗುವಂಥದ್ದು. ಅವನ ಪ್ಲಸ್ ಅಂಗಡಿ ಅವನಂಗಡಿ ಅಂತೇಳಿ ಇಲ್ಲಿ ಎರಡು ಪದಗಳು ಸೇರಿಕೊಂಡು ಒಂದು ಸಂಧಿ ರೂಪವಾಗ್ತದೆ. ಅವನ ಪ್ಲಸ್ ಅಂಗಡಿ ಅವನಂಗಡಿ, ಕುಲ ಪ್ಲಸ್ ಅನ್ನು ಕುಲವನ್ನು ಅಂತೇಳಿ ಈ ರೀತಿ ಸಂಧಿ ಕಾರ್ಯ ಆಗುವಂಥದ್ದು. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಮಳೆ ಪ್ಲಸ್ ಕಾಲ ಮಳೆಗಾಲ ಅಂಥೇಳಿ ಎರಡೂ ಪದಗಳು ಸೇರಿಕೊಂಡು ಮಳೆ ಒಂದು ಪದವಾದರೆ ಕಾಲ ಇನ್ನೊಂದು ಪದ, ಎರಡೂ ಪದಗಳ ಪದ ಸೇರಿಕೊಂಡು ಮಳೆಗಾಲವಾಗುವಂಥದ್ದು ಇಲ್ಲಿ ಸಂಧಿ ರೂಪ ಆಗುವಂಥದ್ದು.
ಹೀಗೆ ಒಂದು ಪದ ಇನ್ನೊಂದು ಪದದೊಡನೆ ಸೇರಿದಾಗ ಪೂರ್ವ ಪದದ ಅಂತ್ಯದಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಮತ್ತು ಉತ್ತರ ಪದದ ಆದಿಯಲ್ಲಿ ಮೂರು ಬಗೆಯ ಕಾರ್ಯಗಳು ನಡೆಯಬಹುದು. ಅಕ್ಷರವೊಂದು ಲೋಪವಾಗಬಹುದು, ಒಂದು ಅಂತಂದ್ರೆ ಅಕ್ಷರವೊಂದು ಲೋಪವಾಗಬಹುದು, ಇನ್ನೊಂದು ಯಾವುದೇ ಒಂದು ಪದ ಆಗಮಿಸಬಹುದು, ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆ ಅಕ್ಷರ ಬರಬಹುದು. ಈ ರೀತಿ ಅಂತಂದ್ರೆ ಸಂಧಿ ಕಾರ್ಯ ಆಗುವಂಥದ್ದನ್ನು ಸಂಧಿ ಕಾರ್ಯ ಎಂದು ಕರೆಯಲಾಗ್ತದೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ಪೂರ್ವ ಪದ ಉತ್ತರ ಪದ ಸಂಧಿ ಕಾರ್ಯ ಅಂತೇಳಿ. ಇಲ್ಲಿ ಪೂರ್ವ ಪದ ಮಾತು ಇದೆ. ಪೂರ್ವ ಪದದ ಕೊನೆಯ ಕೊನೆಯಲ್ಲಿ ಅಂತಂದ್ರೆ ಕೊನೆಯ ಉ ಸ್ವರಾಕ್ಷರವಿದೆ, ಮಾತು ಉ ಅಂತೇಳಿ. ಇನ್ನು ಉತ್ತರ ಪದದ ಆದಿಯಲ್ಲಿ ಅ ಇದೆ, ಅ ಎಂಬ ಸ್ವರಾಕ್ಷರ ಇದೆ, ಅ ಅ ಕಂಡು ಬರ್ತದೆ, ಅನ್ನು ಅ ಅಕ್ಷರ ಕಂಡು ಬರ್ತದೆ. ಇಲ್ಲಿ ಮಾತನ್ನು ಅಂತೇಳಿ. ಇಲ್ಲಿ ಅಂತಂದ್ರೆ ಈ ಒಂದು ಮಾತನ್ನು ಎಂಬ ಶಬ್ದದಲ್ಲಿ ಉ ಲೋಪವಾಗಿರುವಂಥ ಉ ಲೋಪವಾಗಿದೆ, ಉ ಲೋಪ ಅಂತಂದ್ರೆ ವಾಗಿರುವಂಥದ್ದು ನೋಡ್ತೀವಿ. ಹಾಗಾಗಿ ಇದನ್ನು ಲೋಪಸಂಧಿ ಅಂತ ಕರಿತೀವಿ ನಾವು. ಕನ್ನಡ ಸಂಧಿಗಳು ಲೋಪಸಂಧಿ ಲೋಪಸಂಧಿ ಮೊದಲನೇದು ಕನ್ನಡ ಸಂಧಿಗಳಲ್ಲಿ ಮೂರು ಮೂರು ರೀತಿಯ ನೋಡ್ತೀವಿ. ಲೋಪಸಂಧಿ, ಆಗಮನ ಸಂಧಿ ಮತ್ತು ಆದೇಶ ಸಂಧಿ ಅಂತೇಳಿ ಈ ರೀತಿ ಮೂರು ಸಂಧಿಗಳು ನೋಡ್ತೀವಿ. ಮೇಲೆ ಪ್ಲಸ್ ಇಟ್ಟು, ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು, ಮೇಲೆ ಪ್ಲಸ್ ಇಟ್ಟು, ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು, ಎರಡೂ ಶಬ್ದಗಳು ಕೂಡಿಕೊಂಡು ಒಂದು ಸಂಧಿ ಕಾರ್ಯ ಆಗಿರುವಂಥದ್ದು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಮೇಲೆ ಎಂಬ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಎ ಆಗಿದೆ. ಮೇಲೆ ಎ ಎಂಬುದು ಒಂದು ಸ್ವರ ಪದವಿದೆ. ಪೂರ್ವ ಪದದ ಕೊನೆಯಲ್ಲಿರುವಂಥ ಸ್ವರ ಅಂತಂದ್ರೆ ಎ ಆಗಿರುವಂಥದ್ದು. ಎ ಎಂಬುದು ಇಲ್ಲಿ ಲೋಪವಾಗಿದೆ. ಎ ಅಂತಂದ್ರೆ ಲೋಪವಾಗಿರುವಂಥದ್ದು. ಮೇಲಿಟ್ಟು ಎ ಲೋಪವಾಗಿ ಈ ಬಂದು ಮೇಲಿಟ್ಟು ಆಗಿದೆ, ಇಲ್ಲಿ ಲೋಪವಾಗಿರುವಂಥದ್ದು. ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು, ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು. ಇಲ್ಲಿ ಮುಳ್ಳು ಎಂಬ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಉ ಎಂಬುದು ಇಲ್ಲಿ ಲೋಪವಾಗಿದೆ. ಉ ಎಂಬುದು ಲೋಪವಾಗಿರುವಂಥದ್ದು ನೋಡ್ತೀವಿ. ಮುಳ್ಳು ಉ ಲೋಪವಾಗಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಅಂತ ಕರಿತೀವಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಮುಳ್ಳು ಮುಳ್ಳು ಉ ಎಂಬುದು ಒಂದು ಸ್ವರ, ಅ ಎಂಬುದು ಒಂದು ಸ್ವರ. ಇಲ್ಲಿ ಉ ಎಂಬುದು ಒಂದು ಸ್ವರ, ಅ ಎಂಬುದು ಒಂದು ಸ್ವರ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಪೂರ್ವ ಪದದ ಕೊನೆಯಲ್ಲಿರುವಂಥ ಸ್ವರ ಅಂತಂದ್ರೆ ಲೋಪವಾದರೆ ಅದನ್ನು ಲೋಪಸಂಧಿ ಅಂತೇಳಿ ಕರಿತೀವಿ.
ಇದರಂತೆ ಇನ್ನೂ ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಒಸರುತ್ತ ಪ್ಲಸ್ ಇದ್ದ ಒಸರುತ್ತಿದ್ದ ಈ ಒಂದು ಪದದಲ್ಲಿ ಅ ಸ್ವರ ಲೋಪವಾಗಿದೆ. ಒಸರುತ್ತ ಪೂರ್ವಪದದ ಕೊನೆಯ ಅಕ್ಷರ ಕೊನೆಯ ಸ್ವರ ಅಂತಂದ್ರೆ ಅವಾಗಿರುವಂಥದ್ದು. ಹಾಗಾಗಿ ಒಸರುತ್ತ ಪ್ಲಸ್ ಇದ್ದ ಒಸರುತ್ತಿದ್ದ ಈ ಒಂದು ಶಬ್ದದಲ್ಲಿ ಅ ಸ್ವರ ಲೋಪವಾಗಿದೆ. ಹುಡುಗರು ಹುಡುಗರು ಎಂಬ ಪೂರ್ವಪದದಲ್ಲಿ ಉ ಎಂಬುದು ಅಂತಂದ್ರೆ ಸ್ವರಾಕ್ಷರ ಅಂತಂದ್ರೆ ಕೊನೆಯ ಅಕ್ಷರ ಸ್ವರಾಕ್ಷರ ಇದೆ. ಹುಡುಗರು ಪ್ಲಸ್ ಎಲ್ಲರೂ ಹುಡುಗರೆಲ್ಲರೂ ಅಂತೇಳಿ ಈ ಒಂದು ಪದದಲ್ಲಿ ಉ ಸ್ವರ ಲೋಪವಾಗಿದೆ. ಹುಡುಗರು ರು ಉ ಅಂತಂದ್ರೆ ಲೋಪವಾಗಿದೆ. ಮೇಲೆ ಪ್ಲಸ್ ಏರು, ಮೇಲೆ ಎಂಬ ಪೂರ್ವಪದದ ಕೊನೆಯ ಅಕ್ಷರ ಎ ಸ್ವರವಿದೆ. ಹಾಗಾಗಿ ಈ ಒಂದು ಪದದಲ್ಲಿ ಮೇಲೇರು, ಮೇಲೆ ಪ್ಲಸ್ ಏರು ಮೇಲೇರು ಈ ಒಂದು ಶಬ್ದದಲ್ಲಿ ಎ ಸ್ವರ ಲೋಪವಾಗಿದೆ. ಈ ರೀತಿ ಅಂತಂದ್ರೆ ಲೋಪಸಂಧಿಯನ್ನು ನಾವು ಅಧ್ಯಯನ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ಆಗಮ ಸಂಧಿ ಬಗ್ಗೆ ನೋಡ್ತಾ ಹೋಗೋಣ. ಆಗಮ ಸಂಧಿ ಹೊಲ ಪ್ಲಸ್ ಅನ್ನು ಹೊಲವನ್ನು ಅಂಥೇಳಿ ಈ ಒಂದು ಶಬ್ದವನ್ನು ನೋಡಿದಾಗ ಹೊಲ ಪ್ಲಸ್ ಅನ್ನು ಹೊಲವನ್ನು, ಮೇಲಿನ ಸಂಧಿ ಕಾರ್ಯ ಸಂಧಿ ಕಾರ್ಯವನ್ನು ಗಮನಿಸಿ. ಹೊಲವನ್ನು ಎಂಬ ಪದದಲ್ಲಿ ವ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ. ಹೊಲ ಪ್ಲಸ್ ಅನ್ನು ಹೊಲವನ್ನು ಈ ಒಂದು ಶಬ್ದದಲ್ಲಿ ಸಂಧಿ ಕಾರ್ಯವನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ಹೊಸ ಪದ ಸೇರ್ಪಡೆಯಾಗಿದೆ. ಯಾವುದು? ವ ಎಂಬ ಶಬ್ದ. ಹೊಲವನ್ನು ಎಂಬ ಶಬ್ದದಲ್ಲಿ ವ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ. ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ ಅಂಥೇಳಿ ಇಲ್ಲಿ ಹೊಳೆಯಲ್ಲಿ ಎಂಬ ಪದದಲ್ಲಿ ಯ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಹೊಳೆ ಎ ಇಲ್ಲಿ ಅಂತಂದ್ರೆ ಎ ಇದೆ, ಇಲ್ಲಿ ಪ್ಲಸ್ ಅ ಇದೆ. ಸ್ವರದ ಮುಂದೆ ಸ್ವರವು ಬಂದು ಹೊಳೆ ಎ ಎಂಬ ಸ್ವರದ ಮುಂದೆ ಅ ಎಂಬ ಸ್ವರ ಬಂದು ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಒಂದು ಅಕ್ಷರವಾಗ ಆಗಮವಾದರೆ ಅದನ್ನು ಆಗಮ ಸಂಧಿ ಅಂತ ಕರಿತೀವಿ ನಾವು. ಒಂದು ಹೊಸ ಶಬ್ದ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಅಂತೇಳಿ ಕರಿತೀವಿ. ಈ ರೀತಿ ಹೊಲ ಪ್ಲಸ್ ಅನ್ನು ಹೊಲವನ್ನು ಈ ಒಂದು ಶಬ್ದದಲ್ಲಿ ವ ಅಕ್ಷರ ಆಗಮವಾಗಿದೆ. ಹೊಳೆ ಪ್ಲಸ್ ಎಲ್ಲಿ ಸಾರಿ ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ ಅಂಥೇಳಿ ಈ ಒಂದು ಶಬ್ದದಲ್ಲಿ ಯ ಶಬ್ದ ಆಗಮವಾಗಿರುವಂಥದ್ದು ನೋಡ್ತೀವಿ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಅಂತೇಳಿ ಕರಿತೀವಿ.
ಈ ರೀತಿ ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಈ ರೀತಿಯ ಉದಾಹರಣೆಗಳು: ಗಡಿಬಿಡಿ ಪ್ಲಸ್ ಇಂದ, ಇ ಪ್ಲಸ್ ಇ, ಗಡಿಬಿಡಿ, ಗಡಿಬಿಡಿಯಿಂದ ಅಂತೇಳಿ. ಈ ರೀತಿ ಅಂತಂದ್ರೆ ಯ ಆಗಮವಾಗಿದೆ. ಈ ಒಂದು ಶಬ್ದದಲ್ಲಿ ಯ ಆಗಮವಾಗಿದೆ. ಗಡಿಬಿಡಿ ಪ್ಲಸ್ ಇಂದ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಇಲ್ಲಿ ಪೂರ್ವಪದದ ಕೊನೆಯ ಸ್ವರ, ಕೊನೆಯ ಅಕ್ಷರದ ಈ ಸ್ವರ ಬಂದಿದೆ. ಇಲ್ಲಿನೂ ಕೂಡ ಈ ಇದೆ. ಸ್ವರದ ಮುಂದೆ ಸ್ವರ ಬಂದಾಗ ಇನ್ನೊಂದು ಅಕ್ಷರ ಬಂದು ಸೇರ್ಪಡೆ ಆದರೆ ಅದನ್ನು ಆಗಮ ಸಂಧಿ ಅಂತ ಕರಿತೀವಿ. ಗಡಿಬಿಡಿ ಪ್ಲಸ್ ಇಂದ, ಗಡಿಬಿಡಿ ಇಂದ ಯ ಆಗಮವಾಗಿದೆ. ಆರಂಭ ಪ್ಲಸ್ ಆಗು, ಆರಂಭವಾಗು, ಆರಂಭವಾಗು ಈ ಒಂದು ಶಬ್ದದಲ್ಲಿ ವ ಆಗಮವಾಗಿದೆ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಯಾವುದೇ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಅಂತೇಳಿ ಕರಿತೀವಿ. ಇಷ್ಟೇ ನೆನಪಿಟ್ಕೊಳ್ರಿ. ನೆಕ್ಸ್ಟ್ ನೋಡ್ರಿ, ಆದೇಶ ಸಂಧಿ, ವೆರಿ ವೆರಿ ಇಂಪಾರ್ಟೆಂಟ್. ಆದೇಶ ಸಂಧಿ. ಕೋಪ ಪ್ಲಸ್ ಕೊಂಡು, ಕೋಪಗೊಂಡು ಅಂಥೇಳಿ. ಕೋಪ ಪ್ಲಸ್ ಕೊಂಡು, ಕೋಪಗೊಂಡು. ಈ ಒಂದು ಉದಾಹರಣೆಯನ್ನು ನೋಡಿದಾಗ ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಕೋಪ ಪ್ಲಸ್ ಕೋಪ ಪ್ಲಸ್ ಕೊಂಡು, ಕೋಪಗೊಂಡು ಅಂಥೇಳಿ ಏನೇನು ಚೇಂಜಸ್ ಆಗಿದೆ ಮೇಲಿನ ಸಂ ಸಂಧಿ ಕಾರ್ಯವನ್ನು ಗಮನಿಸಿರಿ. ಕೋಪಗೊಂಡು ಎಂಬ ಪದದಲ್ಲಿ ಕ ಅಥವಾ ಕೋ ಅಕ್ಷರದ ಬದಲಿಗೆ ಗ ಅಥವಾ ಗೋ ಅಕ್ಷರ ಬಂದಿದೆ. ಕದ ಬದಲಾಗಿ ಗ ಬಂದಿದೆ, ಕೋದ ಬದಲಾಗಿ ಗೋ ಬಂದಿದೆ, ಅಕ್ಷರ ಬಂದಿರುವಂಥದ್ದು. ಮೈ ಪ್ಲಸ್ ತೊಳೆ ಮೈದೊಳೆ, ಮೈ ಪ್ಲಸ್ ತೊಳೆ ಮೈದೊಳೆ. ಇಲ್ಲಿ ಉತ್ತರ ಪದದ ಕೊನೆ ಉತ್ತರ ಪದದ ಆದಿಯಲ್ಲಿ ತೋ ಬದಲಾಗಿ ದೋ ಬಂದಿದೆ. ಮೈ ಪ್ಲಸ್ ತೊಳೆ ಮೈದೊಳೆ ಅಂಥೇಳಿ. ಈ ರೀತಿ ಅಂತಂದರೆ ಯಾವುದೇ ಒಂದು ಶಬ್ದ ಲೋಪ ಸಾರಿ ಆದೇಶವಾದರೆ ಒಂದು ಶಬ್ದದ ಬದಲಾಗಿ ಇನ್ನೊಂದು ಶಬ್ದ ಬತ್ತಂದ್ರೆ ನೋಡೋಣ ಏನೇನಾಗ್ತದೆ. ಇಲ್ಲಿ ಮೈದೊಳೆ ಎಂಬ ಪದದಲ್ಲಿ ತ ಅಥವಾ ತೋ ಅಕ್ಷರದ ಬದಲಿಗೆ ದ ಅಥವಾ ದೋ ಅಕ್ಷರ ಬಂದಿದೆ. ತದ ಬದಲಾಗಿ ದ ಅಕ್ಷರ ಬರುವಂಥದ್ದೇ ಬರ್ ಬರುವಂಥದ್ದು ನೋಡ್ತೀವಿ. ಹೀಗೆ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಅಂತ ಕರಿತೀವಿ. ತದ ಬದಲಾಗಿ ದ ಬಂದಿರುವಂಥದ್ದು. ಈ ರೀತಿ ಅಂತಂದ್ರೆ ಸಂಧಿ ಆಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಅಂತ ಕರಿತೀವಿ. ಒಂದು ಅಂದರೆ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರ್ತಂದ್ರೆ ಅದನ್ನು ಆದೇಶ ಸಂಧಿ ಅಂತೇಳಿ ನಾವು ಇಲ್ಲಿ ನೆನಪಿಟ್ಕೊಳ್ಬೇಕು. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ ಅಂತ ಕರಿತೀವಿ ನಾವು. ಇಲ್ಲಿ ಮೈ ಪ್ಲಸ್ ತೊಳೆ, ಉತ್ತರ ಪದ, ಇದು ಪೂರ್ವ ಪದವಾದರೆ ಇದು ಉತ್ತರ ಪದ. ಉತ್ತರ ಪದದ ಮೊದಲನೇ ಅಕ್ಷರವು ಬದಲಾಗ್ತದೆ. ಇದು ಈ ಅಂತಂದ್ರೆ ಇಲ್ಲಿ ಮೈ ಇದೆ, ಇದು ಪೂರ್ವ ಪದ, ಇದು ಉತ್ತರ ಪದದ ಮೊದಲನೇ ಅಕ್ಷರ ತೋ ಬದಲಾಗಿ ದೋ ಬಂದಿರುವಂಥದ್ದು ನೋಡ್ತೀವಿ. ಮೈದೊಳೆ ಅಂಥೇಳಿ ತೋ ಮೊದಲನೇ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ ಬದಲಾಗ್ತದೆ. ಸಾಮಾನ್ಯವಾಗಿ ಕ ತ ಪಗಳಿಗೆ ಗ ದ ಬಗಳು ಬರ್ತವೆ. ಕ ತ ಪ, ಕ ಬಂತಂದ್ರೆ ಗ ಬರ್ತದೆ, ತ ಬಂತಂದ್ರೆ ದ ಬರ್ತದೆ, ಬ ಪ ಬಂತಂದ್ರೆ ಬ ಬರ್ತದೆ. ಈ ರೀತಿ ಕ ತ ಪಗಳಿಗೆ ಕ ತ ಪಗಳಿಗೆ ಗ ದ ಮ ಸಾರಿ ಗ ದ ಪಗಳು ಆದೇಶವಾಗಿ ಬರುವಂಥದ್ದು ನೋಡ್ತೀವಿ. ಈ ರೀತಿಯ ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ಈ ರೀತಿಯಾದ ಇನ್ನೂ ಕೆಲವು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ಕೂಡು ಪ್ಲಸ್ ಕೋಲು, ಕುಡುಗೋಲು. ಇಲ್ಲಿ ಕೋ ಇದೆ, ಉತ್ತರ ಪದದ ಮೊದಲನೇ ಅಕ್ಷರ ಅಂತಂದ್ರೆ ಕೋವಿದೆ, ಕೋದ ಬದಲಾಗಿ ಗೋ ಬಂದಿರುವಂಥ ನೋಡ್ತೀವಿ. ಈ ರೀತಿ ಆದೇಶವಾಗಿರುವಂಥದ್ದು. ಕುಡು ಪ್ಲಸ್ ಕೋಲು, ಕುಡುಗೋಲು, ಕ ದ ಬದಲಾಗಿ ಗ ಬಂದಿದೆ, ಕದ ಬದಲಾಗಿ ಗ ಬಂದಿದೆ. ಬೆಟ್ಟ ಪ್ಲಸ್ ತಾವರೆ, ಇಲ್ಲಿ ಉತ್ತರ ಪದದ ಮೊದಲ ಪದವೇ ಅಂತಂದ್ರೆ ತಾ ಇದೆ, ತಾದ ಬದಲಾಗಿ ಇಲ್ಲಿ ಅಂತಂದ್ರೆ ಬೆಟ್ಟದಾವರೆ, ದ ತದ ಬದಲಾಗಿ ದ ಬಂದಿದೆ, ತದ ಬದಲಾಗಿ ದ ಬಂದಿದೆ. ಈ ರೀತಿ ಅಂತಂದ್ರೆ ಆದೇಶವಾಗಿರುವಂಥದ್ದು. ಕಣ್ ಪ್ಲಸ್ ಪನಿ, ಕಣ್ ಪ್ಲಸ್ ಪನಿ, ಉತ್ತರ ಪದದ ಮೊದಲನೇ ಅಕ್ಷರ ಪ ಇರುವಂಥದ್ದು, ಹಾಗಾಗಿ ಇಲ್ಲಿ ಗ ಆದೇಶ ಮಾಡುವಂಥ ಸಂದರ್ಭದಲ್ಲಿ ಬ ಬಂದಿರುವಂಥದ್ದು. ಕಂಬನಿ ಅಂತೇಳಿ, ಕಣ್ ಪ್ಲಸ್ ಪನಿ ಕಂಬನಿ, ಪದ ಬದಲಾಗಿ ದ ಬಂದಿರುವಂಥದ್ದು ನೋಡ್ತೀವಿ. ಹೀಗೆ ಕನ್ನಡ ಹೀಗೆ ಅಂತಂದ್ರೆ ಯಾವುದೇ ಒಂದು ಪದವನ್ನು ಸಂಧಿ ಮಾಡುವಂಥ ಸಂದರ್ಭದಲ್ಲಿ ಕ ತ ಫಗಳಿಗೆ ಗ ದ ಪಗಳು ಆದೇಶವಾಗಿ ಬರುವಂಥದ್ದನ್ನೇ ಆದೇಶ ಸಂಧಿ ಅಂತೇಳಿ ನಾವು ಈ ರೀತಿ ಅಧ್ಯಯನವನ್ನು ಮಾಡುವಂಥದ್ದು. ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದಿದೆ, ಆದ್ದರಿಂದ ಇವುಗಳನ್ನು ಕನ್ನಡ ಸಂಧಿ ಅಂತೇಳಿ ಕರಿತೀವಿ. ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದಿರುವಂಥದ್ದು ನೋಡ್ತೀವಿ, ಆದ್ದರಿಂದ ಇವುಗಳನ್ನು ಕನ್ನಡ ಸಂಧಿಗಳು ಅಂಥೇಳಿ ನಾವು ಕರಿತೀವಿ. ಇದುವರೆಗೆ ನಾವು ಮೂರು ರೀತಿಯ ಸಂಧಿ ಕಾರ್ಯಗಳನ್ನು ಮೇಲಿನಂತೆ ಗಮನಿಸಿದ್ದೇವೆ. ಕನ್ನಡ ಸಂಧಿಗಳು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅಂತೇಳಿ ಈ ರೀತಿ ಮೂರು ರೀತಿಯ ಸಂಧಿಗಳನ್ನು ನಾವು ಈಗಾಗಲೇ ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆದಿರಿ ಅಂತ ಹೇಳ್ತಾ ಧನ್ಯವಾದಗಳು.